ಅಣ್ಣ ಹಿಂಗೆ ವಾಕಿಂಗ್ ಬಿಟ್ಟು ಹಿಂಗೆ ಬಾ, ಹಿಂಗೆ ಹೋಗಿ ಹಿಂಗೆ ಬಾ.
ಈಗ ನೆಟ್ಟ ಬರ್ಲಿ.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಹುಚ್ಚಮ್ಮ ದೇವಿ ಏನೈತೆ ಸಿಹಳಿ ಬನ್ನೂರು ಅಲ್ವಣ್ಣ, ಬನ್ನೂರು ತಾನೇ ಸೇರೋದು. ಬನ್ನೂರಿಗೆ ಇವತ್ತು ರೇಸ್ ಹೋರಿ ಹಾಕೊಂಬಂದವ್ರಂತೆ. ಏನು ಕೊಡ್ತಾರಾ ಅಥವಾ ಎಷ್ಟು ಬಹುಮಾನ ಆಗವೆ, ಯಾವ್ಯಾವ ಥರ ಗಾಡಿ ರೇಸ್ ಮಾಡ್ತಾರೆ ಎಲ್ಲ ಕೇಳೋಣ ಬನ್ನಿ.
ನಮಸ್ತೆ ಅಣ್ಣ, ಮಾದೇಶ್ ಅಂತೇಳಿ ಅಣ್ಣ.
ತಮ್ಮ ಹೆಸರು ಅಣ್ಣ? ಮಾದೇಶ ಜಾನ್.
ಹೌದು
ಅಣ್ಣ, ಇದು ಓರಿ ಅಣ್ಣ ಕಡ್ಸ?
ಅಣ್ಣ, ಇದು ಕಡ್ಸು ಅಣ್ಣ.
ಕಡ್ಸು. ಅಣ್ಣ, ಎಲ್ಲಿಂದ ತಂದಿತ್ತು?
ನಾವು ಬಂದು ನಮಗೆ ಸುನಿ ಅಣ್ಣ ಅಂತೇಳಿ ಒಡ್ರು ಕೊಪ್ಪಲವ್ರು ಕೊಡ್ಸಿದ್ದು, ಕಿರ್ಗಾಲಲ್ಲಿ ತಂದಿದ್ದು ಅಣ್ಣ.
ಹಾಂ, ಹೌದಾ? ಎಷ್ಟು ಪ್ರೈಸ್ ಆಗೋಣ?
ಅಣ್ಣ ಓವರ್ ಆಲ್ ನಾವು ತಂದು ನಾಲ್ಕು ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ನಾಲ್ಕು ಪ್ರೈಸ್ ಹೊಡೆದಿದ್ದೀವಿ ಅಣ್ಣ.
ಒಂದು ವರ್ಷದಲ್ಲೇ ನಾಲ್ಕು ಪ್ರೈಸು.
ನಾಲ್ಕು ಪ್ರೈಸ್ ಹೊಡೆದಿದ್ದೀವಿ. ಈ ದನಿನಲ್ಲಿ ಯಾರು ಪ್ರೈಸ್ ಹೊಡೆದಿರಲಿಲ್ಲ, ನಾವೇ ಫಸ್ಟು ನಾಲ್ಕು ಪ್ರೈಸ್ ಹೊಡೆದಿರೋದು.
ಹಾಂ ಹಾಂ
ಒಂದು ಒನ್ ಒನ್ ಇಯರಲ್ಲೇ ನಾಲ್ಕು ಪ್ರೈಸ್ ಹೊಡೆದಿದ್ದೀವಿ.
ಯಾವ್ದಣ್ಣ ಪಾಯಿಂಟ್ ಗಾಡಿ ಹೊಡೆದಿರಾ ಅಥವಾ ಯಾವ ಥರ ಗಾಡಿ ಹೊಡೆದಿದ್ದೀರಾ?
ಪಾಯಿಂಟ್ ಗಾಡೀಲಿ ಒಂದು, ದೊಡ್ಡ ರೇಸಲ್ಲಿ ಮೂರು.
ದೊಡ್ಡ ರೇಸಲ್ಲಿ ಮೂರು, ಪಾಯಿಂಟ್ ಗಾಡೀಲಿ ಒಂದು. ಮಾ ಅಣ್ಣ, ಇವಾಗ ಚಗಡಿ ಗಾಡಿಗೆಲ್ಲ ಕಟ್ಟೋಕ್ಕಾಗಲ್ಲ?
ಇಲ್ಲ ಅಣ್ಣ, ಅದರಲ್ಲೂ ಅಲ್ಲೂನ್ ಪೈಕ್ ಇರ್ತದೆ.
ಇಲ್ಲ, ಕರ್ಕೊಂಡು ಮಾತ್ರ. ಅಣ್ಣ, ರೇಸಿಗೆ ಯಾವ ಥರ ಇದು ಪ್ರಿಪ್ರೇಷನ್ ಮಾಡ್ತೀರಾ?
ಪ್ರಿಪ್ರೇಷನ್ ಏನಿಲ್ಲ ಅಣ್ಣ, ಮಾಮೂಲಿ ಮನೆ ಹತ್ರ ಹೆಂಗೆ ದನ ಕಟ್ಕ ಗಾಡಿ ಕಟ್ಕ ಉಳ್ತೀವಿ ಹಂಗೆ ಉಳೋದೆಲ್ಲ.
ಹಾಂ,
ಆದ್ರೆ ತಿಂಡಿ ಮೇವು ತಿಂಡಿಲೆಲ್ಲ ಚೆನ್ನಾಗಿ ನೋಡ್ಕೋತೀವಿ, ವಾಕ್ ಬಿಡ್ತೀವಿ, ಎಲ್ಲ ಚ ಈಜು ಹೊಡಿಸ್ತೀವಿ, ಎಲ್ಲ ಚೆನ್ನಾಗಿ ನೋಡ್ಕೋತೀವಲ್ಲ ಅದರಿಂದ.
ಇವಾಗ ಅದು ಹಾಂ ಇವಾಗ ಉಳ್ಮೆ ಊರಿಗೆ ಒಂಥರ ಮೇಂಟೆನೆನ್ಸ್ ಮಾಡ್ತೀರಾ, ಇದಕ್ಕೆ ಬೇರೆ ಮೇಂಟೆನೆನ್ಸ್ ಮಾಡ್ತೀರಾ?
ಹಾ ಹೌದು, ಈಜು ವಾಕ್ ಬಿಡೋದು, ಮೇ ತಿಂಡಿ ಮೇವೆ ಬೇರೆ ಥರ ಇರ್ತದೆ ಹಂಗೆ ಅಣ್ಣ.
ಹಾಂ ಅಣ್ಣ, ನಿಮಗೆ ಒಂದು ರೇಸ್ ಮಾಡಬೇಕು ಅಂದರೆ ಎಷ್ಟು ಖರ್ಚು ಬರ್ತದೆ?
ರೇಸ್ ಮಾಡ್ಬೇಕು ಅಂದ್ರೆ ಅಣ್ಣ ಎಲ್ಲ ಹುಡುಗರು ಎಲ್ಲ ಬರ್ತಾರೆ, ಒಂದು ಹತ್ತು ಸಾವಿರ ಮೇಲೆ ಆಯ್ತದೆ ಖರ್ಚು ಅಣ್ಣ.
ಅಂದರೆ ಜಾಕಿನೂ ನೀವೇನಾ, ರೈಡ್ರು ಎಲ್ಲ ನೀವೇನಾ, ಬೇರೆಯವರು?
ಬೇರೆಯವರು
ಜಾಕಿರ್ ಬೇರೆ ಅಣ್ಣ,
ಒಬ್ಬರಿಗೆ ಎಷ್ಟು ಜಾಕಿಗೆ ಎಷ್ಟು ಖರ್ಚು ಬೀಳುತ್ತಣ್ಣ?
ಅಮೌಂಟ್ ದುಡ್ಡೇನು ಕೇಳಲ್ಲ ಅಣ್ಣ, ಪ್ರೈಜ್ ಆದ್ರೆ ನಮ್ಮ ಪ್ರೀತಿ
ಹಾಂ,
ಪ್ರೀತಿ ವಿಶ್ವಾಸ.
ವಿಶ್ವಾಸ.
ಹೌದಾ ಅಣ್ಣ? ಇವಾಗ ಒಂಟಿ ಐತೆ, ಏನು ಜೊತೆಗೆ ಏನು ಅಲ್ಲಿ ಪಾರ್ಟ್ನರ್ ಪಾರ್ಟ್ನರ್ ಮಾಡ್ಕೋತೀರಾ ಅಥವಾ ಏನು?
ರುದ್ರಿ ಜೊತೆ ಇದೆ, ರುದ್ರಿ ಐತೆ ಒಂದು ಬನ್ನು ಇದ್ರಲ್ಲಿ ಬನ್ನೂರಲ್ಲಿ ವಡ್ರಕೊಪ್ಪಲಲ್ಲಿ.
ಹಾಂ ಹಾಂ
ಅದರ ರುದ್ರಿ ಜೊತೆ ಹಾಕೊಂಡು ಹೊಡೆಯೋದು ಇದು.
ಹೌದಾ?
ಹೌದು,
ಯಾವ್ಯಾವ ಕಡೆ ಹೋಗಿದ್ದೀರಾ ಪ್ರ ಇದು ರೇಸ್ಗೆ?
ನಾವು ಎಲ್ಲಾ ಕಡೆನೂ ಹೋಗಿದೀವಿ. ಈಗ ಆಗ್ಬೋದು ನಮ್ ಕೊತ್ತತಿಲ್ ಮಾಡಿದ್ವಿ, ಕೊತ್ತತಿಲು ಹಾಕಿದ್ವಿ. ಮತ್ತೆ ಈಗ ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣದಲ್ಲಿ ಪ್ರೈಸ್ ಹೊಡೆದ್ವಿ.
ಹಾಂ
ಈಗ ದೊಡ್ಡತಾರಳ್ಳಿಲಿ ಈಗ ನಾ ಮೂರನೇ ಪ್ರೈಸ್ ಆಯ್ತು ಈಗ ಒಂದು ವಾರದಲ್ಲಿ.
ಹಾಂ
ಮತ್ತೆ ಫಸ್ಟ್ ಪ್ರೈಸು ಗಾಮನಹಳ್ಳಿಲಿ ಆಯ್ತು. ಎಲ್ಲಾ ಕಡೆ ಯಾವುದೇ ರೈಸಲ್ಲೂ ಮಿಸ್ ಮಾಡಲ್ಲ ನಾವು ದನ ಹಾಕೋದು.
ಹಾಂ ಎಲ್ಲ ಕಡೆಗೂ ಹೋಗ್ತೀರಾ?
ಎಲ್ಲಾ ಕಡೆನೂ ಹಾಕ್ತಿವಿ. ಯಾವುದೇ ಕ ಯಾವುದೇ ರೀತಿ ರೆಸ್ಟ್ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ದನಿಗೆ ಕೊಡಲ್ಲ ನಾವು.
ಹೌದಾ ಅಣ್ಣ?
ಹೌದು,
ನಿಮಗೆ ಅದು ನಿಮಗೇನೋ ರೈಸ್ ಆಗುತ್ತೆ ಇವಾಗ ಇವಾಗ ಗೊತ್ತಾಗುತ್ತೆ ರೈಸ್ಗೆ ನಾಳೆ ಹಾಕ್, ಅದಕ್ಕೆ ಹೆಂಗೆ ಗೊತ್ತಾಗುತ್ತೆ ನಾನು ರೈಸ್ಗೆ ನಾಳೆ ಹೋಗ್ಬೇಕು ಅಂತ?
ಗೊತ್ತಾಗುತ್ತೆ ಅಂತಂದ್ರೆ ನಾವು ಇದಕ್ಕೆ ಬೆಳೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿಸಿ, ಇಲ್ವಾ ಬ್ಯಾಂಡೇಜ್ ಹಾಕ್ತಿವಿ, ಇಲ್ಲ ದನಿಗೆ ಕೊಂಬಿಗೆಲ್ಲ ಬ್ಯಾಂಡೇಜ್ ಎಲ್ಲ ರೆಡಿ ಮಾಡ್ತೀವಲ್ಲ, ಅವಾಗ್ಲೇ ಗೊತ್ತಾಗ್ಬಿಡುತ್ತೆ ಅದಕ್ಕೆ ಸೂಕ್ಷ್ಮತೆ ಏನು, ಯಾವ ನಾವು ರೇಸ್ಗೆ ಹೋಗ್ತಾ ಇದೀವಾ ಇಲ್ವಾ, ಇನ್ನೊಂದು ಮತ್ತೊಂದು. ನಮಗೆ ಮನುಷ್ಯರಿಗೆ ಹೆಂಗ್ ಗೊತ್ತಾಗುತ್ತೆ, ಹಳ್ಳಿ ಕಾರ್ ನಟೋರಿಯಸ್ಗೂ ಗೊತ್ತಾಗುತ್ತೆ.
ನಾಟೋ ರೇಸ್ಗೂ. ಅಣ್ಣ, ಬ್ಯಾಂಡೇಜು ಅಂದರೆ ಯಾವ ಥರ ಪಿ ಒ ಪಿ ಹಾಕ್ತೀರಾ ಅಥವಾ ಏನು?
ನಟೋರಿಯಸ್ ಅಂತೇಳಿ ಪಿ ಒ ಪಿ ಹಾಕ್ತಿವಿ ಇದಕ್ಕೆ ಕೊಂಬಿಗೆ.
P O P ಪಿ ಒ ಪಿ ಏನು ಹಾಕ್ಬೇಕಣ್ಣ?
ಪಿ ಒ ಪಿ ಅಂದ್ರೆ ಅದ್ರ ಸೇಫ್ಟಿಗೆ, ಕೊಂಬಿಗೆ. ಈಗ ಇದಕ್ಕೇನು ಏಟ್ ಆಗ್ಬಾರ್ದು, ನೊಗ ಹೊಡಿಬಾರ್ದು, ಏಟ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಹಾಕ್ತೀವಿ.
ಇವಾಗ ಮೇಯ್ನ್ ಅಲ್ಲೇ ಗೇರು ಮತ್ತು ಕ್ಲಚ್ಚು ಬ್ರೇಕ್ ಎಲ್ಲ ಅಲ್ಲೇ ಇರೋದು, ಅದಕ್ಕೋಸ್ಕರ ಇದಾಗ್ತೀರಾ ಅಣ್ಣ.
ಹಾ, ಎಲ್ಲ ಅಲ್ಲೇ ಇರುತ್ತೆ. ಪಿ ಒ ಪಿ ಹಾಕ್ತೀವಿ.
ಇವಾಗ ರೇಸಲ್ಲಿ ಯಾವ್ಯಾವ ತ ಎಷ್ಟು ಎಷ್ಟು ವರ್ಷದ ತನಕ ರೇಸ್ ಮಾಡುತ್ತೆ ಇದು?
ಇನ್ನು ಈಗ ಹೊಸಬಾಯಿ ಅಣ್ಣ, ಈಗ ಇನ್ನೂ ಅಲ್ಲಿ ಕಡೆ ಅಲ್ಲಿ ಹುಟ್ಟ ಹುಟ್ಟೈತೆ ಬಿದ್ದಿಲ್ಲ.
ಹಾಂ,
ಇನ್ನೂ ರೈಸ್ ಇನ್ನೂ ಒಂದ್ ಐದು ವರ್ಷ ರೈಸ್ ಆಡ್ಬೋದಣ್ಣ.
ಹೌದಾ ಅಣ್ಣ? ಇವಾಗ ಆರಲ್ಲು ನಾಲ್ಕಲ್ಲು ಪ್ರೈಸ್ಗೂ ಮತ್ತು ಇವಾಗಿನ ಕಡೆ ಪ್ರೈಸ್ಗೂ ಏನು ವ್ಯತ್ಯಾಸ?
ಕಡೆ ಅಂದ್ರೆ ಅಣ್ಣ ಬೆಳೀತಾ ಬೆಳೀತಾ ದನ ಇನ್ನೂ ಸ್ಪೀಡ್ ಆಯ್ತವೆ, ಚೆನ್ನಾಗಿರ್ತವೆ.
ಹಾಂ ಹಾಂ, ಹೌದಾ?
ಇನ್ಮೇಲೆ ಇನ್ನೂ ಪ್ರೆಷರ್ ಜಾಸ್ತಿ ಅಣ್ಣ. ಹಾ, ಇನ್ನೂ ಜಾಸ್ತಿ.
ಹೋಯ್ತಾ ಹೋಯ್ತಾ ಇನ್ನೂ ಪ್ರೈಸ್ ಜಾಸ್ತಿ ಅಣ್ಣ. ಇವಾಗ ಪ್ರೇ ಜೊತೆ ಹಾಕ್ತೀರಲ್ಲ, ಒಂದಕ್ಕಿಂತ ಒಂದು ಫಾಸ್ಟ್ ಇರುತ್ತಾ ಏನು ಎತ್ತ?
ಹೌದಣ್ಣ, ಒಂದಕ್ಕೊಂದ್ ಮೇರ್ಸ್ಕೊ ಓಡೋಕೆ ಇರ್ತವೆ ಅಣ್ಣ ಎಲ್ಲ ದನಗಳು.
ಹಾಂ
ಆ ಡ್ರೈವರ್ಗಳು ಜಾಕಿಗಳು ಇರ್ತಾರೆ, ಮೇಂಟೈನ್ ಮಾಡ್ಕೊ ಹೊಡಿತಾರೆ ಅಣ್ಣ.
ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಕಾಂಟ್ಯಾಕ್ಟ್ ನಂಬರು ಒಂದು double nine four five nine four zero five one three.
ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಬಂದು ಯಶವಂತ್ ಹೇಳಿ. ಇದ್ರ ಓನರ್ ಹೆಸರು ಹೆಸರು ಬಂದು ಯಶವಂತ್ ಅಂತ, ನಟೋರಿಯಸ್ ಯಶವಂತ್ ಅಂತ ಕೊತ್ತತ್ತಿಯವರು.
ಹಾಂ, ಹೌದಾ? ನಿಮ್ದು ಎಜುಕೇಷನು?
ಎಜುಕೇಶನ್ ಬಂದು ನಮ್ದು I T I ಆಗಿದೆ
I T I ಆಗಿ ಏನಕ್ಕೆ ದನಿನ್ ಫೀಲ್ಡ್ಗೆ?
ಸರ್. ಹಳ್ಳಿ ಕಾರು ಅಂತಂದ್ರೆ ಏನಾಗಿದೆ ಅಂತಂದ್ರೆ ಈಗಿನ ಜನರೇಷನ್ ಅಲ್ಲಿ ಒಂದು ಇನ್ಸ್ಪಿರೇಷನ್.
ಹಾಂ
ನಮ್ಗೆ ಯಾರು ಏನೇ ಅನ್ಬೋದು, ನಮ್ಗೆ ವರ್ತೂರೇ ಇನ್ಸ್ಪಿರೇಷನ್. ರೇಸ್ಗಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ, ಅವರು ನಾ ಎರಡಲ್ಲೊಂದ್ ಕರ ಚಕಡಿ ಆಡ್ಬೇಕು ಅಂತಂದಾಗ ಆಗ್ಬೋದು, ಇನ್ನೊಂದಾಗ್ಬೋದು, ಮತ್ತೊಂದಾಗ್ಬೋದು, ರೇಸ್ ಆಡ್ಬೇಕು ಅಂತಂದ ಆಗ್ಬೋದು. ನಾವು ಬೆಂಗಳೂರು ರೇಸ್ ಹೋಗಿದ್ವಿ, ನಾವ್ ಅವಾಗ ಇನ್ನ ದನ ಕಟ್ಟಿರ್ಲಿಲ್ಲ.
ಹಾಂ ಹಾಂ
ಆ ಬೆಂಗಳೂರು ರೇಸಲ್ಲಿ ನೋಡಿ, ಅಪ್ಪ ನಾವು ಕಟ್ಬೇಕು, ನಾವು ರೇಸ್ ಆಡ್ಬೇಕು, ಇಲ್ಲಾಂದ್ರೆ ಒಂದ್ ಸೋಕಿ ಹಸ ಸಾಕ್ಬೇಕು, ದನ ನಾವು ಸಾಕ್ಬೇಕು, ಮನೇಲಿ ನಿಂತಿರ್ಲಿ, ರೇಸ್ ಆಡ್ತೀವೋ ಬಿಡ್ತೀವೋ, ಒಂದು ಹಸು ಸಾಕ್ಬೇಕು ಅನ್ನೋ ಆಸೆ ಯುವಕರಿಗೆ, ಅದು ಎಲ್ರಿಗೂ ಬರ್ಬೇಕು ಅನ್ನೋದು ನಮ್ಮ ಕಳಕಳ ಮನವಿ ಅಷ್ಟೇ.
ಹಾಂ ಹಾಂ ಹಾಂ, ಹೌದಾ? ಸರಿ ಆಯ್ತು ಅಣ್ಣ, ಇಷ್ಟು ಮಾತ್ರ ಅವಕಾಶ ಮಾಡಿಕೊಡಿ, ಧನ್ಯವಾದಗಳು.
Thank you sir ನಿಮಗೂ.